Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸರ್ ನಮಸ್ತೆ.
ನಮಸ್ತೆ.
ಪ್ರಸ್ತುತ ರಾಜಕೀಯ ಲೋಕಸಭೆ ಚುನಾವಣೆ ಹತ್ತಿರ ಬರ್ತಿದೆ.
ಹ್ಞೂ
ನೀವು ಕೇವಲ ಮೂರು ದಿನದ ವಾತಾವರಣದಲ್ಲಿ ನಾವಿದ್ದೀವಿ. ನಗರ ಘಟಕದ ಜೆ ಡಿ ಎಸ್ಸಿನ ಪ್ರಭಾವಿ ವ್ಯಕ್ತಿ, ನಗರ ಘಟಕದ ಅಧ್ಯಕ್ಷರು ಪ್ರಚಾರದಲ್ಲಿ ಕಾಣಿಸ್ತಾ ಇಲ್ಲ ತೇಜೋರಮನಾಥ್ ಅವರು.
ಇಲ್ಲ, ಪ್ರಚಾರದಲ್ಲಿ ಕಾಣಿಸ್ತಾ ಇಲ್ಲ ಅಂತೇನಿಲ್ಲ, ಕಾಣಿಸ್ತಾ ಇದ್ದೀನಿ. ಮೊನ್ನೆ ಕೂಡ ಟೌನು ಮೀಟಿಂಗ್ ಇದ್ದಾಗ ಎಮ್ ಎಲ್ ಎ ಅವ್ರ ಮನೆಯಲ್ಲಿ ಹೋಗಿದ್ದೆ, ಮೀಟಿಂಗ್ ಮಾತಾಡಿದ್ವಿ. ಯಾವ ರೀತಿ ಕಾರ್ಯಕರ್ತರು ನಾಯಕರನ್ನೆಲ್ಲ ಕರೆದಿದ್ವಿ, ಅವ್ರ ಸಲಹೆ ಎಲ್ಲ ತರ್ಕೊಂಡು ಯಾವ ರೀತಿ ಎಲೆಕ್ಷನ್ ಮಾಡಬೇಕು ಎಲ್ಲ ಮಾಡಿ ಮಾಡಿದ್ವಲ್ಲ, ಎಲ್ಲೋ ಯಾವುದು ಇದಿಲ್ವಲ್ಲ. ಅಂದರೆ ಹಳ್ಳಿ ಕಡೆ ಹೋದಾಗ ಸ್ವಲ್ಪ ನಾನು ಟೌನ್ ಕಡೆ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀನಿ. ಹಳ್ಳಿ ಕಡೆ ಹಳ್ಳಿ ನಾಯಕರು ಇದ್ದಾರಲ್ಲ, ನಮ್ಮ ನಾಯಕರು.
ಎನ್ ಡಿ ಎ ಮೈತ್ರಿಕೂಟ ಅಂದರೆ bjp ಮತ್ತು N D A, B J P ಮತ್ತು ಜೆ ಡಿ ಎಸ್ನ KOLAR ಜಿಲ್ಲೆಗೆ ಮೈತ್ರಿ ಬಗ್ಗೆ ತಾವು
ಅಲ್ಲ, ಮೈತ್ರಿ ಹೇಳಬೇಕು ಅಂತ ಹೇಳಿದ್ರೆ ನಾನು ಮೊನ್ನೆನೂ ಇದ್ರ ಬಗ್ಗೆ ಹೇಳಿದೆ. ಲಾಸ್ಟ್ ಟೈಮ್ ಏನು ಮೈತ್ರಿ ಆಗಿತ್ತು congress ಗೂ ನಮಗೂ, ಬರೀ ನಾಯಕರು ಮಾಡ್ಕೊಂಡಿದ್ರಷ್ಟೇ ಹೊತ್ತು ಕಾರ್ಯಕರ್ತರಲ್ಲಿ ವೋಟರ್ಸಲ್ಲಿ ಅದು ಎಲ್ಲೂ ಇಷ್ಟ ಇರಲಿಲ್ಲ. ಆದ್ದರಿಂದ ಅದು ಎಲ್ಲೂ ವರ್ಕೌಟ್ ಆಗಲಿಲ್ಲ, ತುಂಬಾ ಪೆಟ್ಟಾಯಿತು, ಅದು ಇದಾಯಿತು. ಇವಾಗ ಏನು ಮೈತ್ರಿ ಮಾಡ್ಕೊಂಡಿದ್ದಾರೆ, ಈ ಮೈತ್ರಿ ನಾಯಕರಿಗೂ ಇಷ್ಟ ಆಗಿದೆ, ಕಾರ್ಯಕರ್ತರಿಗೂ ಇಷ್ಟ ಆಗಿದೆ, ವೋಟರ್ಸ್ಗೂ ಮೈನಾಗಿ ವೋಟರ್ಸ್ ಕೂಡ ತುಂಬಾ ಈ ಒಲವಿದೆ. ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ಎರಡನೇ ಮಾಡ್ತಿಲ್ಲ. ನಮ್ಮ ಕ್ಯಾಂಡಿಡೇಟ್ ಮಲ್ಲೇಶ್ ಬಾಬು ಅವರು ಲಾಸ್ಟ್ ಟೈಮ್ ಮುನ್ಸ್ವಾಮಿ ಅವರು ಏನು ಮೆಜಾರಿಟಿ ಬಂದಿತ್ತು ಅದಕ್ಕಿಂತ ಜಾಸ್ತಿನೇ ಮೆಜಾರಿಟಿಯಲ್ಲಿ ಗೆಲ್ತಾರೆ.
ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಬಗ್ಗೆ ನಿಮ್ಮ ಅಭಿಪ್ರಾಯ?
ಮಲ್ಲೇಶ್ ಬಾಬು ಅವರು ತುಂಬ ಒಳ್ಳೆಯ ವ್ಯಕ್ತಿ, ಅದರ ಅದರಲ್ಲಿ ಎರಡನೇ ಮಾತಿಲ್ಲ. ಪಾಪ ಅವ್ರ ದುರದೃಷ್ಟ ಎರಡು ಸರ್ತಿ ಬಂಗಾರಪೇಟೆಯಲ್ಲಿ ಲಾಸ್ಟ್ ಟೈಮ್ ಅಂತೂ ತುಂಬ ಕಡಿಮೆ ಅಂತರದಲ್ಲಿ ಸೋತಿದ್ದಾರೆ. ಒಳ್ಳೆಯ ವ್ಯಕ್ತಿ, ಅಂಥವ್ರಿಗೆ ಅಧಿಕಾರ ಕೊಟ್ಟರೆ ಅದು ಈ ಲೋಕಲ್ ವ್ಯಕ್ತಿ, ನಮ್ಮ KOLAR ಲೋಕಲ್ ಆಗಿರೋದ್ರಿಂದ ಲೋಕಲ್ ಏನು ತೊಂದರೆಗಳಿದೆ, ಏನು ಕಷ್ಟ ಇದೆ, ಯಾಕಂದರೆ ಅವ್ರಿಗಿಂತ ಅವ್ರ ತಂದೆಯವರು ಮುನ್ಸ್ವಾಮಿ ಅವರು ಕೂಡ ನಮ್ಮ ಕೋಲಾರಗೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾರೆ, ತುಂಬ ಕೆಲಸ ಮಾಡಿದ್ದಾರೆ. ಅಂಥವ್ರ ಮಗ ಮಲ್ಲೇಶ್ ಬಾಬು ಅವರು, ಅದಲ್ದಿರ ಅವರು ಒಳ್ಳೆ ವ್ಯಕ್ತಿ ಆಗಿರೋದ್ರಿಂದ ಅಂಥವ್ರಿಗೆ ಓಟು ಕೊಡೋದ್ರಿಂದ ನಮಗೆ ನಾಳೆ ಕೋಲಾರದಲ್ಲಿ ಯಾವುದೇ ಕಷ್ಟ ಏನಾದರೂ ಇದ್ದರೆ ಪಾರ್ಲಿಮೆಂಟಲ್ಲಿ ವಾಯ್ಸ್ ಮಾಡೋದಕ್ಕೆ ಒಬ್ಬ ಒಳ್ಳೆ ವ್ಯಕ್ತಿ, ಈ ಲೋಕಲ್ಲು ಯಾವುದೇ ವಿಷಯ ಗೊತ್ತಿರೋದ್ರಿಂದ ಇವ್ರಿಗೆ ನಾವು ಕೊಟ್ಟರೆ ನಮಗೆ ಹತ್ರ ಇರ್ತಾರೆ, ಜನರಿಗೂ ಹತ್ರ ಇರ್ತಾರೆ.
ಎಲ್ಲೇ ಒಂದು ಕಡೆ ತೇಜೋ ರಮನಾಥ್ ಅವರು ಆಲಂಗೂರು ಶಿವಣ್ಣವರ ಸ್ನೇಹಿತರು, ತುಂಬಾ ಸ್ನೇಹಿತರು. ಎಲ್ಲೋ ಒಂದು ಕಡೆ ತಟಸ್ಥವಾಗಿರುವ ಕಡೆ ವಾಲ್ತಾ ಇದ್ದಾರೆ ತೇಜೋರಾಮ್ದವರು.
ಇಲ್ಲ, ಸ್ನೇಹ ಅನ್ನೋದು ಇವಾಗ ಎಲ್ಲ ಪಕ್ಷದಲ್ಲೂ ಇದರಲ್ಲಿ ನಾನೇ ಅಂತಲ್ಲ, ಎಲ್ಲ ನೀವು ನೋಡ್ತೀರ ಇವಾಗ ವಿಧಾನಸೌಧದಲ್ಲಾಗ್ಬೋದು, ಪಾರ್ಲಿಮೆಂಟಲ್ಲಾಗ್ಬೋದು, ಬರೀ ರಾಜಕೀಯ ಬಂದಾಗ ಮಾತ್ರ ಅವ್ರವ್ರ ಪಕ್ಷ ಅವ್ರವ್ರು ಓಟ್ ಕೇಳ್ತಾರೆ. ಅದು ಬಿಟ್ಟರೆ ನಮಗೂ ಆಗಲಿ ಬೇರೆಯವ್ರಿಗೆ, ಇವಾಗ ಶಿವಣ್ಣವ್ರಿಗೂ ನಮಗೂ ಯಾವುದೇ ಆಸ್ತಿ ಇದಾಗಲಿ ಇನ್ನೊಂದಾದ್ರು ಏನು ಗಲಾಟೆ ಇಲ್ಲ. ಮೊದಲಿಂದ ನನ್ನ ನನಗೂ ನಾನು ಫಸ್ಟ್ ರಾಜಕೀಯಕ್ಕೆ ಬಂದಾಗಿಂದ ಕೂಡ ನನ್ಗೆ ಅವ್ರ ಪರಿಚಯನೇ. ಅವ್ರ ಪಕ್ಷ ಬಿಟ್ಟಿರೋ ಬಿಟ್ಟು ಹೋಗಿರ್ಬೋದು ಅಷ್ಟೇ ಹೊರತು ನಾನು ಪಕ್ಷ ಬಿಟ್ಟು ಹೋಗಿಲ್ಲ. ಪಕ್ಷ ಬಿಟ್ಟು ಹೋದ ಮಾತ್ರಕ್ಕೆ ನಮ್ಮ ಸ್ನೇಹ ಆಗಲಿ ಇನ್ನೊಂದಾಗಲಿ ಎಲ್ಲೂ ಏನು ಇದಾಗಿಲ್ಲ. ರಾಜಕೀಯ ಬಂದಾಗ ಅವರು ಇವಾಗ ಮೊನ್ನೆ congress ಇಲ್ಲೆಲ್ಲ ಬಂದಿದ್ರು, ಯಾರು ಸಿದ್ದರಾಮಯ್ಯ ಅವರು ಬಂದಿದ್ರು, ಅವ್ರ ಪ್ರಚಾರ ಅವ್ರು ಮಾಡಿದ್ರು. ಇವತ್ತು ನಮ್ಮ ಕುಮಾರಸ್ವಾಮಿ ಅವ್ರು ಬರ್ತಾ ಇದ್ದಾರೆ, ನಮ್ಮ ಪ್ರಚಾರ ನಾವು ಮಾಡ್ತಿಲ್ಲ. ಅದರಲ್ಲಿ ಯಾವುದೇ ನನ್ನ ಮೇಲೆ ಅವ್ರ ಪ್ರಭಾವ ಆಗಲಿ, ನಾನು ಅವ್ರ ಮೇಲೆ ಪ್ರಭಾವ ಬೀರೋದಾಗಲಿ ರಾಜಕೀಯದಲ್ಲಿ ಯಾರ್ದು ಇಲ್ಲ.
ತೇಜೋರಮಣ ಅವರಿಗೆ ಪ್ರಭಾವಿ ವ್ಯಕ್ತಿಗೆ congress ಅವರು ಒಂದು ಬಲೆ ಬೀಸಿದ್ದಾರೆ.
ಇಲ್ಲ, ನನ್ನ ಹತ್ರ ಯಾರು ಬಂದು ಇದುವರೆಗೂ congress ಅವರು ಯಾರು ನನ್ನನ್ನು ಸಂಪರ್ಕಿಸಿಲ್ಲ, ಯಾರು ಯಾವ ನಾಯಕರು ಬಂದು ಸಂಪರ್ಕಿಸಿಲ್ಲ. ಆ ರೀತಿ ಹೇಳ್ಬೇಕು ಅಂದ್ರೆ ಆದಿನಾರಾಯಣ ಆದಿನಾರಾಯಣ ನನ್ಗೆ ಇಪ್ಪತ್ತು ವರ್ಷದಿಂದ ಸ್ನೇಹಿತರು, ನನಗೂ ಆದಿನಾರಾಯಣ್ಗೆ ಇಪ್ಪತ್ತು ವರ್ಷದ ಸ್ನೇಹಿತ ಸ್ನೇಹ ಸ್ನೇಹಿತರು. ಆದರೂ ನಾನು ಪಕ್ಷದಲ್ಲಿದ್ದೀನಿ, ನಾನು ಈ ಪಕ್ಷಕ್ಕೆ ಲಾಸ್ಟ್ ಟೈಮು ಈ ಪಕ್ಷಕ್ಕೆ ದುಡಿದಿದ್ದೀನಿ, ಈ ಪಕ್ಷನೇ ಗೆಲ್ಸ್ಕೊಂಡ್ಬಂದಿದ್ದೀನಿ ಜೆ ಡಿ ಎಸ್ ಅನ್ನೇ.
congress ಅವರ ಒಡನಾಟದಲ್ಲಿ ತೇಜೋರಮಣ ಇದ್ದಾರೆ ಅಂತ ಜನರ ಒಂದು ಗೊಂದಲ ಇದೆ.
ಅಲ್ಲ, ಒಡನಾಟ
ಯಾಕೆ ಅದಕ್ಕೆ ಪ್ರಚಾರದಲ್ಲಿ ಕಾಣಿಸ್ತಾ ಇಲ್ಲ.
ಅಲ್ಲ, ಪ್ರಚಾರ ಮಾಡ್ತಾ ಇದೀವಲ್ಲ. ಇವಾಗ ನಾನು ಅದನ್ನೇ ಹೇಳ್ದಲ್ಲ, ಮೊನ್ನೆ ಟೌನ್ ಮೀಟಿಂಗ್ ಇತ್ತು ಎಮ್ ಎಲ್ ಎ ಅವ್ರ ಮೇಲೆ, bjp ಮತ್ತು ಜೆ ಡಿ ಎಸ್ ಸಮನ್ವಯದೊಂದು ಮೀಟಿಂಗ್ ಇತ್ತು. ಆ ಮೀಟಿಂಗಲ್ಲಿ ನಾನು ಇದ್ನಲ್ಲ, ಇದ್ದೀನಿ, ಎಲ್ಲ ಕಾರ್ಯಕರ್ತರ ಸಲಹೆ ತಗೊಂಡು ಮಾತಾಡಿದ್ದೀನಲ್ಲ, ನಾನು ಮಾತಾಡಿದ್ದೀನಿ.
ಹೇಗಿದೆ ಸರ್ ಪ್ರಚಾರದ ಭರಾಟೆ ಟೌನಲ್ಲಿ, ನಗರದಲ್ಲಿ? congress
ಅಲ್ಲ, ನಮ್ಮ ಟೌನಲ್ಲಿ ನಾವು ಲೀಡ್ ಬರ್ತೀವಿ, ಅದರಲ್ಲಿ ಎರಡನೇ ಮಾತಿಲ್ಲ ನಮಗೆ. ಯಾಕಂದರೆ ಒಂದು ಯಾವುದೋ ಒಂದು ನಾವು ಮಾಡ್ಕೊಂಡಿರೋ ಒಂದು ಏನು ನಾವು ಏನು bjp ಅವ್ರ ಜೊತೆ ನಾವೇನು ಟೈಅಪ್ ಮಾಡ್ಕೊಂಡಿದ್ವಿ, ಇಲ್ಲ ಅಲಯನ್ಸ್ ಮಾಡ್ಕೊಂಡಿದ್ವಿ, ಅದು ಒಂದು ಇವ್ರಿಗೆ ಇಷ್ಟ ಆಗಿಲ್ಲ, ಒಂದು ಕೋಮ್ನವ್ರಿಗೆ, ಅದು ಅದು ನಾವೇನು ಮಾಡೋಕ್ಕಾಗಲ್ಲ.
ಮುಸ್ಲಿಂ ಸಮುದಾಯಕ್ಕೆ ಮೈತ್ರಿಯಿಂದ ಸ್ವಲ್ಪ ಹಿನ್ನಡೆ ಆಗುವ ಚಾನ್ಸಸ್ ಇದೆ. ಅತಿ ಹೆಚ್ಚು ನಿಮಗೆ ನಗರ ಘಟಕದ ಅಧ್ಯಕ್ಷರಾಗಿರೋದ್ರಿಂದ ಅತಿ ಹೆಚ್ಚು ಒಡನಾಟ ಅವ್ರಿಗಿದೆ. ಎಲ್ಲೋ ಒಂದು ಕಡೆ bjp ಮತ್ತು ಜೆ ಡಿ ಎಸ್ ಮೈತ್ರಿಗೆ ಆ ಓಟು ಕಡಿಮೆ ಆಗ್ಬೋದು ಅಂತ ನಿಮ್ಮ ನಿರೀಕ್ಷೆ ಇದೆಯಾ? ಇಲ್ಲ ಮೋದಿಯ ಒಂದು ಕಾರ್ಯಕ್ರಮ ನೋಡಿ ಅದೇನಾದರೂ ಬಳಸ್ಬೋದಾ?
ಅಲ್ಲ, ಮುಸ್ಲಿಮ್ಸು ಮೊದಲಿಂದ ನನಗೆ ಒಡನಾಟ ಚೆನ್ನಾಗಿದೆ, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ನರೇಂದ್ರ ಮೋದಿ ಅವ್ರು ಮಾಡ್ತಿರೋ ಒಂದು ಕೆಲಸಗಳಿಗೆ ಕೆಲವರು ಅವರಲ್ಲಿ ಕೂಡ ಕೆಲವರು ಸೀಕ್ರೆಟ್ ಓಟ್ ಬೀಳ್ಬೋದು ಅಂತ ನನ್ನೊಂದು ಅಭಿಪ್ರಾಯ ಇದೆ. ಯಾಕೆಂದರೆ ಒಳ್ಳೆ ಕೆಲಸಗಳು ಮಾಡೋರ್ನ ಯಾವತ್ತೂ ಜನರು ಎಲ್ಲೋ ಒಂದು ಕಡೆ ಅವ್ರಿಗೊಂದು ಸಪೋರ್ಟ್ ಇರುತ್ತೆ ಅಂತ.
ನಿಮ್ಮ ಪ್ರಚಾರದ ಇದು ಕ್ಯಾಂಪೇನ್ ಹೇಗಿರ್ಬೋದು ನಗರದಲ್ಲಿ ಈ ಮೂರು ದಿನದಲ್ಲಿ?
ಅಲ್ಲ, ನಾವು ಆಲ್ರೆಡಿ ನಾವು ಎಲ್ಲ ಕಾರ್ಯಕರ್ತನ ನಮ್ಮ ಟೌನು ವಾರ್ಡ್ ವೈಸು ಎಲ್ಲರನ್ನೂ ಕರೆಸ್ಕೊಂಡು ಯಾವ ರೀತಿ ಪ್ರಚಾರ ಮಾಡಬೇಕು, ನಮ್ಮ ನಮ್ಮ ಸಿಂಬಲ್ ಯಾವುದು, ಯಾಕಂದರೆ ಕೆಲವರಿಗೆ ಗೊಂದಲ ಇರುತ್ತೆ ಈ ಬಿ ಜೆ ಪಿ ಸಿಂಬಲ್ ಇದೆ ಅಂತ, ಆ ಬಿ ಜೆ ಪಿ ಅವ್ರನ್ನ ಯಾವ ರೀತಿ ಕನ್ವಿನ್ಸ್ ಮಾಡಬೇಕು, ನಾವು ಜೆ ಡಿ ಎಸ್ಗೆ ಓಟ್ ಹಾಕೋದ್ರಿಂದ ಯಾರು ಪ್ರಧಾನಮಂತ್ರಿ ಆಗ್ತಾರೆ, ಯಾವ ರೀತಿ ಇದು ಗೊಂದಲ ಇದು ಮಾಡಬೇಕು. ಮೇಯ್ನ್ ಮುಖ್ಯವಾಗಿ ವೋಟರ್ಸ್ ವೋಟರ್ ಲಿಸ್ಟಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಹೋಗಿದೆ ಅಂತ ಸ್ವಲ್ಪ ಕಂಪ್ಲೇಂಟ್ಸ್ ಬರ್ತಾ ಇದೆ. ಯಾಕಂದರೆ M L A voter list ಏನಿತ್ತು, ಇವಾಗ ಎಂ ಪಿ ವೋಟರ್ ಲಿಸ್ಟ್ಗೂ ತುಂಬಾ ವ್ಯತ್ಯಾಸ ಇದೆ. ಈ ಕಡೆ ವಾರ್ಡಲ್ಲಿರೋ ವೋಟ್ಗಳು ಆ ಕಡೆ ಹೋಗಿದೆ, ಆ ಕಡೆಯಿಂದ ಈ ಕಡೆಗೆ ಬಂದಿದೆ ಅಂತ ಕೆಲವಿದೆ. ಅವನ್ನೆಲ್ಲ ಕಂಡಿಡ್ದು ಯಾರು ಎಲ್ಲಿ ವೋಟರ್ಸ್ ಎಲ್ಲಿದ್ದಾರೆ ಅವ್ರನ್ನೆಲ್ಲ ಕಂಡಿಡ್ದು ಆದಷ್ಟು ನಮ್ಮ ವೋಟ್ಸ್ ಏನಿದೆ ಆದಷ್ಟು ಹಂಡ್ರೆಡ್ ಪರ್ಸೆಂಟು ಪಕ್ಕ ಎಲ್ಲೇ ಇರಲಿ ಅವ್ರಲ್ಲೂ ಅವ್ರು ಬಂದು ವೋಟ್ ಮಾಡೋಂಗೆ ಪ್ಲ್ಯಾನ್ ಮಾಡಿ ನೀಟಾಗಿ ಪ್ಲ್ಯಾನ್ ಮಾಡಬೇಕು ಅಂತೆಲ್ಲ ಡಿಸ್ಕಷನ್ ಮಾಡ್ತಾಯಿದ್ವಿ. ಇನ್ನು ನಾವು ಪ್ರಚಾರ ಮಾಡ್ತಾ ಇದ್ವಿ.
ಇವತ್ತಿನ ಕಾರ್ಯಕ್ರಮಕ್ಕೆ ಏನು ಬೃಹತ್ತಾದಂತಹ J D S B J ಪಿಯ ಮೈತ್ರಿಗೆ ಕಾರ್ಯಕ್ರಮ ಇದೆ. ಅತಿರಥ ಮಹಾ ಗಣ್ಯರೆಲ್ಲ ಬರ್ತಿದ್ದಾರೆ. ಕುಮಾರಸ್ವಾಮಿ ಇರ್ಬೋದು, ಬಿ ಜೆ ಪಿಯ ರಾಜ್ಯಾಧ್ಯಕ್ಷರು ಇವರು ಇರ್ಬೋದು, ವಿಜೇಂದ್ರ ಇರ್ಬೋದು, ಇವರೆಲ್ಲ ಬರ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಾವು ಹಾಜರಾಗ್ತಿದ್ದಾರೆ.
ಆಗ್ತೀನಿ, ಖಂಡಿತ
ಖಂಡಿತ ಪ್ರಚಾರದಲ್ಲಿ ತಾವು
ಇರ್ತೀನಿ.
ಎಷ್ಟು ಇದರಲ್ಲಿ ಗೆಲ್ಲಬಹುದು ಅಂತ ಕೋಲಾರದಲ್ಲಿ ಬಿ ಜೆ ಪಿಯ ಜೆ ಡಿ ಎಸ್ನ ಮೈತ್ರಿಯ ಅಭ್ಯರ್ಥಿ?
ಎರಡು ಲಕ್ಷಕ್ಕಿಂತ ಕಡಿಮೆ ಇಲ್ಲ, ಎರಡು ಲಕ್ಷಕ್ಕಿಂತ ಮೇಲೇ ನಮ್ಮ ಮೆಜಾರಿಟಿ ಇರುತ್ತೆ ನಮ್ಮ ಜೆ ಡಿ ಎಸ್ ಪಕ್ಷದ, ಅಂದರೆ ಮೈತ್ರಿ ಪಕ್ಷದ್ದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ದು ಏನು ಮೈತ್ರಿ ಪಕ್ಷದಿಂದ ನಮ್ಮ ಮಲ್ಲೇಶ್ ಬಾಬು ಅವರು ಇದ್ದಾರೆ. ಮಲ್ಲೇಶ್ ಬಾಬು ಅವರು ಎರಡು ಲಕ್ಷಕ್ಕಿಂತ ಮೇಲೇ ಮೆಜಾರಿಟಿ ಇರುತ್ತೆ.
ಸರ್, congress ಅವರ ಪ್ರಣಾಳಿಕೆ ಐದು ಗ್ಯಾರಂಟಿಗಳ ಮೇಲೇ ನಾವು ಚುನಾವಣೆ ಮಾಡ್ತೀವಿ, ಇದು ಗ್ಯಾರಂಟಿಗಳು ಮನೆ ಮನೆಗೆ ತಲುಪಿದೆ ಅಂತ ಒಂದು ಪ್ರಚಾರ ಮಾಡ್ತೀವಿ. ಅದರ ಬಗ್ಗೆ ತಾವೇನು ಪ್ರತಿಕ್ರಿಯೆ?
ಅದು ಮನೆ ಮನೆಗೆ ತಲುಪಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆ್ಯಕ್ಚುಲಾಗಿ ಗ್ರೌಂಡ್ ಲೆವೆಲಲ್ಲಿ ಯಾವುದೋ ಒಂದು ಸುಮಾರು ಒಂದು ಐವತ್ತು ಪರ್ಸೆಂಟ್ ಕೂಡ ತಲುಪಿಲ್ಲ. ಇವಾಗ ಏನು ಭಾಗ್ಯ ಜ್ಯೋತಿನ ಏನೋ ಮಾಡ್ತಾ ಇದಾರಲ್ಲ, ಐನೂರು ರೂಪಾಯಿನೋ ಹೆಣ್ಮಕ್ಳಿಗೆ ಒಂದು ಒಂದು ಎರಡು ಸಾವಿರ ರೂಪಾಯಿ ಆಗ್ತಾ ಇದಾರಲ್ಲ, ಆ ಒಂದು ಅದೇನಾಗಿದೆ ಅಂದರೆ ಯಾವುದೋ ಒಂದು ಟೆಕ್ನಿಕಲ್ ಪ್ರಾಬ್ಲಮ್, ನಿಮ್ಮ ಕಾರ್ಡು, ನಿಮ್ಮ ಆಧಾರ್ ಕಾರ್ಡು ಬ್ಯಾಂಕಿಗೆ ಲಿಂಕ್ ಆಗಿಲ್ಲ, ಬ್ಯಾಂಕಲ್ಲಿ ಅಕೌಂಟ್ ನಿಮ್ಮ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ಸುಮಾರು ಒಂದು ನಲ್ವತ್ತು ಪರ್ಸೆಂಟ್ ಅಷ್ಟೇ ಬರ್ತಾ ಇರೋದು. ಮಿಕ್ಕಿದ್ದು ಒಂದು ಅರವತ್ತು ಪರ್ಸೆಂಟ್ ಸರಿಯಾಗಿ ಬರ್ತಾ ಇಲ್ಲ. ಅಷ್ಟೇ ಅಲ್ದಿರ ಅವರು ಈ ಇದು ಏನೋ ಒಂದು ಈ ಎಂ ಪಿ ಎಲೆಕ್ಷನ್ವರೆಗೂ ಅದನ್ನು ಎಳಿಬೇಕು ಅನ್ನೋ ಉದ್ದೇಶದಿಂದ ಅರ್ಧಂಬರ್ಧ ಎಲ್ಲ ಅರ್ಧಂಬರ್ಧನೇ ಮಾಡ್ತಾ ಇದ್ದಾರೆ. ಅದು ಈ ಎಂ ಪಿ ಎಲೆಕ್ಷನ್ ಆದಮೇಲೆ ಅದು ಯಾವುದು ಇರೋದಿಲ್ಲ. ಇವಾಗಿರೋ ಪರಿಸ್ಥಿತಿಯಲ್ಲಿ ಯಾವ್ದು ಇರಲ್ಲ, ಇರೋದಿಲ್ಲ. ಈ ಒಂದು ಅವ್ರಿಗೆ ಈ ದುಡ್ಡನ್ನು ಅದನ್ನು ಕ್ರೋಢೀಕರಣ ಮಾಡೋದಕ್ಕೆ ಕೂಡ ದುಡ್ಡು ಅವ್ರ ಹತ್ರ ಇಲ್ಲ. ಅದರಿಂದನೇ ಸೆಂಟ್ರಲ್ ಮೇಲೆ ಇವರು ಇದನ್ನು ಹಾಕ್ತಾ ಇದ್ದಾರೆ. ನಾಳೆ ಇದನ್ನೇ ಮಾಡಿ ಇದನ್ನೆಲ್ಲ ತೆಗೆದಾಕ್ತಾರೆ. ಸೆಂಟ್ರಲ್ ಅವ್ರು ನಮ್ಗೆ ದುಡ್ಡು ಕೊಟ್ಟಿಲ್ಲ, ನಾವು ಇದನ್ನು ಮಾಡೋಕ್ಕಾಗಲ್ಲ ಅಂದರೆ ಸೆಂಟ್ರಲ್ ಅವ್ರು ಇವ್ರದ್ದು ಇವ್ರೇನು ಸೆಂಟ್ರಲ್ ಅವ್ರೇನು ಕೇಳಿ ಈ ಫ್ರೀಗಳು ಇನ್ನೊಂದಾಗಲಿ ಮಾಡಲಿಲ್ಲ, ಇಲ್ಲ ಅವರು ಕೊಡ್ತೀವಂತ ಇವ್ರಿಗೇನು ಆಶ್ವಾಸನೆ ಕೊಟ್ಟಿಲ್ಲ. ಇವ್ರು ಮಾಡ್ಕೊಂಡಿರೋ ಆಶ್ವಾಸನೆಗಳು ಸೆಂಟ್ರಲ್ ಅವ್ರ ಮೇಲೆ ತಳ್ಳಿ ಅದನ್ನು ಎಲ್ಲ ಎಂ ಪಿ ಎಲೆಕ್ಷನ್ ಆದಮೇಲೆ ಎಲ್ಲ ಹೊಟ್ಟೋಗುತ್ತೆ, ಯಾವುದು ಇರಲ್ಲ.
So J D S B J ಪಿಯ ಮೈತ್ರಿಯ ಇದರಿಂದ ಮುಂಬರುವ ಚುನಾವಣೆಗಳು, ನಗರಸಭೆ ಚುನಾವಣೆ ಇರ್ಬೋದು, ಅದೇ ರೀತಿ ಜಿಲ್ಲಾ ಪಂಚಾಯತಿ ಚುನಾವಣೆ, ಈ ಮೈತ್ರಿ ಮುಂದುವರಿಯುತ್ತಾ? ಈ ಮೈತ್ರಿಯ ಒಡಂಬಡಿಕೆ ಚೆನ್ನಾಗಿರುತ್ತಾ? ಮುಂದಿನ ಚುನಾವಣೆಯಲ್ಲಿ ಹೇಗಿರ್ಬೋದು ಅನ್ನೋದು
ಅಲ್ಲ, ಈ ಮೈತ್ರಿ ಜೆಡ್ ಪಿ ಎಲೆಕ್ಷನ್ ಆಗ್ಬೋದು, ಮುಂದೆ ಬರೋ ಪ್ರೆಸಿಡೆಂಟ್, ಮುನ್ಸಿಪಲ್ ಪ್ರೆಸಿಡೆಂಟ್ ಆಗ್ಬೋದು, ಇಲ್ಲ ಕೌನ್ಸಿಲರ್ ಎಲೆಕ್ಷನ್ ಆಗ್ಬೋದು, ಎಲ್ಲ ಎಲೆಕ್ಷನ್ಸಲ್ಲಿ ಈ ಮೈತ್ರಿ ಇದ್ದೇ ಇರುತ್ತೆ. ಅದರಲ್ಲಿ ಎರಡನೇ ಎರಡನೇ ಮಾತಿಲ್ಲ.
ಹೇಗಿರ್ಬೋದು ಸರ್ ಮುಂದಿನ ಮೈತ್ರಿ?
ಅಲ್ಲ, ಸೀಟ್ ಶೇರಿಂಗ್ ಇದ್ದೇ ಇರುತ್ತೆ. ಇವಾಗ ಇವಾಗ ಮುನ್ಸಿಪಲ್ ಎಲೆಕ್ಷನ್ ಬಂದಾಗ ಮೂವತ್ತೊಂದು ಕ್ಷೇತ್ರ ಇದೆ, ಮೂವತ್ತೊಂದು ಕಾನ್ಸ್ಟಿಟ್ಯೂನ್ಸಿ ಇದೆ, ಮೂವತ್ತೊಂದು ವಾರ್ಡ್ಗಳಿದೆ. ಮೂವತ್ತೊಂದು ವಾರ್ಡ್ಗಳಲ್ಲಿ ಒಂದಷ್ಟು ಅವ್ರಿಗೆ ಕೊಡ್ತೀವಿ, ಮಿಕ್ಕಿದ್ ನಾವು ಇಟ್ಕೊಳ್ತೀವಿ. ಜೆಡ್ ಪಿ ಬಂದಾಗ ಆರು ಜೆಡ್ ಪಿ ಇರೋದು, ಜೆಡ್ ಪಿಯಲ್ಲಿ ಒಂದು ಎರಡು ಅವ್ರು ಕೇಳ್ಬೋದು. ಅದರಲ್ಲಿ ಯಾವುದು ಇದಾಗುತ್ತೋ T P S T P S ಬಂದಾಗ ಅದನ್ನ ಪ್ರಕಾರ ಏನು ಶೇರಿಂಗ್ ಕೊಡಬೇಕು, ಅವ್ರಿಗೇನು ಯಾವ ರೀತಿ ಇದೆಯೋ ಅದನ್ನು ಕುತ್ಕೊಂಡು ಸಮನ್ವಯ ಸಮಿತಿ ಅಂತ ಮಾಡಿಕೊಂಡು ಇದರಲ್ಲಿ ಕ್ಲಿಯರ್ ಮಾಡ್ಕೊಂಡು ಅವ್ರಿಗೆ ಸೀಟು ನಮಗೆ ಸೀಟು ಅಂತ ಒಂದೇ ಇದರಲ್ಲಿ ಹೋಗ್ತೀವಿ.
ಕೆಲವು ಜೆ ಡಿ ಎಸ್ನ ಮುಖಂಡರು, ತಾಲೂಕಿನ ಮುಖಂಡರು, ಪ್ರಭಾವಿ ಜೆಡ್ ಪಿ ಮುಖಂಡರಾಗ್ಬೋದು, ಕೆಲವು ನಮಗೆ ಅಧ್ಯಕ್ಷರು ಇರ್ಬೋದು, ಇನ್ನೊಂದವರು ಕೆಲವು ಕಮ್ಯುನಿಕೇಶನ್ ಕೊರತೆ ಇದೆ, ನಮ್ಮನ್ನು ಮಾತಾಡಿಸ್ತಾ ಇಲ್ಲ, ಎಲ್ಲೋ ಒಂದು ಕಡೆ ಮೂಲೆ ಗುಂಪು ಮಾಡಿದ್ದಾರೆ ಅಂತ ಕೆಲವು ಜ ಈಗ ಜ ಮಾಜಿ ಜೆಡ್ ಪಿ ಗೋಪಾಲ್ ಅವರು ಇರ್ಬೋದು, ನಮಗೆ ಸರಿಯಾಗಿ ಮೂಲೆ ಗುಂಪು ಮಾಡಿದ್ರು ಅಂದರೆ ಜೆ ಡಿ ಎಸ್ ಅವ್ರನ್ನ ಮೂಲ ಜೆ ಡಿ ಎಸ್ನ ಗುರುತಿಸ್ತಾ ಇಲ್ಲ ಅಂತ ಹೇಳ್ತಾರೆ.
ಯಾರು ಯಾರು ಯಾರು
ಅದು ಆ ಥರ ಇದರಲ್ಲಿ ನಿಮ್ಗೇನಾದರೂ ಆಗಿದೆ?
ಇಲ್ಲ, ನನಗೇನು ಆ ಥರ ಏನು ನನ್ಗೆ ನನ್ನ ಇದ್ರಲ್ಲಿ ಅಂಥದ್ದೇನಾಗಿಲ್ಲ. ನಾನು ನಮ್ಮ ನಮ್ಗೆ ಏನು ಪವರ್ಸ್ ಕೊಟ್ಟಿದ್ದಾರೆ, ನಮ್ಮ ಟೌನಲ್ಲಿ ಏನು ಪವರ್ಸ್ ಕೊಟ್ಟಿದ್ದಾರೆ, ಆ ಟೌನ್ ವ್ಯಾಪ್ತಿಯಲ್ಲಿ ನಾವು ಕೆಲಸ ಮಾಡ್ಕೊಂಡಿದ್ದೀವಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.